Karnataka ದಲ್ಲಿ ಮೂರು ರೂಪಾಯಿ ಪೆಟ್ರೋಲ್ ದರ ಹೆಚ್ಚು ಮಾಡಿದ್ದಕ್ಕೂ ಇವತ್ತಿನ modi ಸರ್ಕಾರಕ್ಕೂ ಕಂಪೇರ್ ಮಾಡಿದರೆ ಹೇಗಿರ್ತದೆ? ಯಾಕಂದರೆ ಇಲ್ಲಿ ಮೂರು ರೂಪಾಯಿಗೆ ಪ್ರಶ್ನೆ ಎತ್ತಾ ಇದ್ದಾರಲ್ಲ ಈ ಮಾಧ್ಯಮದವರು, ಅಲ್ಲಿ ಅನೈತಿಕತೆಯ ಆಧಾರದಲ್ಲಿ ಸರ್ಕಾರ ರಚನೆ ಆಗ್ತಾ ಇದೆ. ಇದರತ್ತ ಅವರು ಬೆಳಕು ಚೆಲ್ಲುವುದನ್ನು ಮರ್ತಿದ್ದಾರೆ. ಜೂನ್ ಇಪ್ಪತ್ನಾಲ್ಕು ಎನ್ ಡಿ ಎ ಸರ್ಕಾರದ ಮೊದಲ ಅಧಿವೇಶನ ಆರಂಭ ಆಗಲಿಕ್ಕಿದೆ. ಎಲ್ಲ ಮಾಧ್ಯಮಗಳಲ್ಲಿ ಒಂದೇ ಚರ್ಚೆ, ಅದು ಸ್ಪೀಕರ್ ಯಾರಾಗಲಿದ್ದಾರೆ ಎಂಬುದು. ನಾವು ಕೂಡ ಈ ವಿಷಯದ ಬಗ್ಗೆ ಮಾತಾಡೋಣ. ಆದರೆ ಅದಕ್ಕಿಂತ ಮೊದಲು modi ಪ್ರಧಾನಿಯಾಗುವುದು ಎಷ್ಟು ಕಾನೂನುಬದ್ಧವಾಗಿದೆ, ಇದರತ್ತ ಒಂದು ಸಲ ಗಮನ ಹರಿಸೋಣ. ಯಾವುದೇ ವ್ಯಕ್ತಿ ಪ್ರಧಾನಮಂತ್ರಿ ಆಗಬೇಕಿದ್ರೆ ಅವನು ಅಥವಾ ಅವಳು ತಮ್ಮದೇ ಪಕ್ಷದ ಶಾಸಕಾಂಗ ಸಭೆಯ ನಾಯಕನಾಗಿ ಆಯ್ಕೆ ಆಗಬೇಕು. ಬಿ ಜೆ ಪಿಯಲ್ಲಿ ನಾಯಕನನ್ನು ಆಯ್ಕೆ ಮಾಡೋದು ಬಿಡಿ, ಶಾಸಕಾಂಗ ಸಭೆಯೇ ನಡೆದಿಲ್ಲ, ಎನ್ ಡಿ ಎ ಮೈತ್ರಿಕೂಟದ ಸಭೆ ನಡೆದಿದೆಯಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಎನ್ ಡಿ ಎ ಎನ್ನುವುದು ಪಕ್ಷ ಅಲ್ಲ. ಅಲ್ಲಿರುವ ಒಂದೊಂದು ಪಕ್ಷದವರು ಕೂಡ ತಮ್ಮ ಸಂಸದರ ಸಭೆ ನಡೆಸಿ ತಮ್ಮ ತಮ್ಮ ನಾಯಕನನ್ನು ಆಯ್ಕೆ ಮಾಡಿಕೊಳ್ಬೇಕಾಗ್ತದೆ. ಆ ಬಳಿಕ ಮೈತ್ರಿಕೂಟದ ನಾಯಕನಾಗಿ ಯಾರಾದರೊಬ್ಬರನ್ನು ಹೆಸರಿಸಬಹುದು. ಇಲ್ಲಿ ಯಾವುದೇ ಪಕ್ಷಕ್ಕೆ ಬಹುಮತ ಇಲ್ಲದೇ ಇರೋದರಿಂದ ಅತಿ ದೊಡ್ಡ ಪಕ್ಷಕ್ಕೆ ಸರ್ಕಾರ ರಚನೆಯ ಆಹ್ವಾನ ನೀಡುವುದು ಮತ್ತು ಪ್ರಧಾನಿಯಾದವರು ತಮಗಿರುವ ವಿಶ್ವಾಸ ಬಲವನ್ನು ಸಂಸತ್ ಕಲಾಪದಲ್ಲಿ ಸಾಬೀತು ಮಾಡಬೇಕಾದ ನಿಯಮ. ಆದರೆ modi ಯ ವಿಷಯದಲ್ಲಿ ಈ ಎಲ್ಲ ನಿಯಮಗಳನ್ನು ಗಾಳಿಗೆ ತೋರಲಾಗಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರು ವಿಶ್ವಾಸಮತ ಯಾಚನೆಯ ಷರತ್ತನ್ನು modi ಯವರಿಗೆ ವಿಧಿಸಬೇಕಿತ್ತು. ಆದರೆ ಅವರು ಹೇಳಿರೋದು ಸಂಸತ್ ಕಲಾಪ ನಡೆಸಿ ಅಂತ ಅನುಮತಿ ನೀಡಿರೋದು. ಭಾರತದ ಇತಿಹಾಸದಲ್ಲಿ ಈ ಹಿಂದೆ ಎಂದೂ ಹೀಗೆ ಆಗಿದ್ದಿಲ್ಲ. ಬಹುಮತ ಇಲ್ಲದ ಪಕ್ಷವೊಂದು ಮಿತ್ರ ಪಕ್ಷಗಳ ಬಲ ಪಡೆದಿದ್ದೇನೆ ಎಂಬುದು ಸಂಸತ್ ಕಲಾಪದಲ್ಲಿ ಸಾಬೀತುಪಡಿಸಲೇಬೇಕು ಎಂಬುದು ನಿಯಮ. modi ಯವರಿಗಾಗಿ ಈ ನಿಯಮ ಸಡಿಲಿಸಲಾಗಿದೆ ಎಂಬ ಆಪತ್ತುಕಾರಕ ವಿಷಯವನ್ನು ಪೂರ್ವ ರಾಷ್ಟ್ರಪತಿ ವೆಂಕಟರಮನ್ ಅವರ ಸಹಾಯಕರಾಗಿದ್ದ ಎಸ್ ಎನ್ ಸಾಹು ಎತ್ತಿದ್ದಾರೆ. ಭವಿಷ್ಯದಲ್ಲಿ ಈ ನಿಯಮದ ದುರುಪಯೋಗವನ್ನು ಇನ್ನೂ ಹಲವರು ಮಾಡಿಕೊಳ್ಳುವ ಅಪಾಯ ಇದೆ. ನಮ್ಮ ಮಾಧ್ಯಮದವರು ಪ್ರಧಾನಿ ನರೇಂದ್ರ modi ಹಾಗೂ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸಂವಿಧಾನಕ್ಕೆ ಮತ್ತು ಸಂವಿಧಾನದ ನಿಯಮಗಳಿಗೆ ಅಪಚಾರ ಎಸಗ್ತಾ ಇದ್ದಾರೆ ಎಂಬುದನ್ನು ಪ್ರಶ್ನಿಸ್ತಾ ಇಲ್ಲ. ಇವರು ಇಲ್ಲಿ ಈಗ ಪ್ರಶ್ನೆ ಮಾಡುತ್ತಿಲ್ಲ ಎಂಬುದು ಭವಿಷ್ಯದಲ್ಲಿ ಅಧಿಕಾರ ಲಾಲಸೆಯಲ್ಲಿ ಬರುವವರಿಗೆ ಅತ್ಯಂತ ದುರದೃಷ್ಟಕರ ಹಾದಿಯನ್ನು ಮಾಡಿಕೊಟ್ಟಂತೆ ಆಗ್ತದೆ. ಈ ಬಗ್ಗೆ ಯಾವ ಮಾಧ್ಯಮದವರು ಯೋಚಿಸ್ತಾ ಇಲ್ಲ. ಇವತ್ತು modi ಇರಬಹುದು, ಆದರೆ ಭವಿಷ್ಯದಲ್ಲಿ modi ಯರನ್ನ ಮೀರಿಸುವ ದುರಹಂಕಾರಿಗಳು, ಸಾರ್ವಭೌಮ ಮನಸ್ಥಿತಿಯವರು ಬರೋದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯತೆ ಇದೆಯಾ? ಇದಕ್ಕೆ ಯಾವ ಗ್ಯಾರಂಟಿನೂ ಇಲ್ಲ. ಅದು ಬಿ ಜೆ ಪಿಯವರೇ ಆಗಿರಬೇಕಂತ ಏನೂ ಇಲ್ಲ. Congress ನಲ್ಲಿ ಅಂತವರು ಹುಟ್ಟಿ ಬರಬಹುದು, ಅಥವಾ ಬೇರೆ ಇನ್ಯಾವುದೋ ಪಕ್ಷ ಸರ್ವಾಧಿಕಾರಿ ಧೋರಣೆಯನ್ನು ಹೊಂದಿರಬಹುದು. ಆಗೇನು ಮಾಡೋದು? ಇದು ನಾವು ನಮ್ಮನ್ನು ಪ್ರಶ್ನಿಸಿಕೊಳ್ಳಬೇಕಾದ ಸಮಯ.
ಇನ್ನು ಸ್ಪೀಕರ್ ವಿಷಯಕ್ಕೆ ಬರೋದಾದರೆ, ಹೌದು, ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ನಮಗೆ ಸ್ಪೀಕರ್ ಹುದ್ದೆ ಬೇಕು ಅಂತ ಕೇಳ್ತಾ ಇದ್ದಾರೆ. ಆದರೆ ಇವರು ಸ್ಪೀಕರ್ ಹುದ್ದೆ ಅನಿವಾರ್ಯತೆಗೆ ಬಿದ್ದಿಲ್ಲ. ಹೀಗಾಗಿ bjp ಎಲ್ಲ ಖಾತೆಗಳನ್ನು ತನ್ನ ಸುಪರ್ದಿಯಲ್ಲಿ ಇಟ್ಟುಕೊಂಡಂತೆ, ಎಲ್ಲ ಪ್ರಮುಖ ಖಾತೆಗಳನ್ನು ತನ್ನ ಸುಪರ್ದಿಯಲ್ಲಿ ಇಟ್ಟುಕೊಂಡಂತೆ ಸ್ಪೀಕರ್ ಹುದ್ದೆಯನ್ನೂ ತನ್ನಲ್ಲಿ ಇಟ್ಟುಕೊಳ್ಳಬಹುದು. ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಇದನ್ನು ಒಪ್ಪುವ ಸಾಧ್ಯತೆಯೂ ಇದೆ. ಆದರೆ ಕಂಡೀಷನ್ ಅಪ್ಲೈ. ಅದೇನಪ್ಪ ಕಂಡೀಷನ್ ಅಂದರೆ, ನಮಗೆ ಪ್ಯಾಕೇಜ್ ಕೊಡಿ, ಹೌದು, ನಾವು ಕೇಳಿದಷ್ಟು ನೀವು ಕೊಡುತ್ತಿದ್ದರೆ ನಿಮ್ಮ ಯಾವ ರಗಳಿಗೂ ನಾವು ಬರೋದಿಲ್ಲ. ಈಗಾಗಲೇ ಅಂತಹ ಕಂಡೀಷನ್ ಹಾಕಿ ಆಗಿದೆ. ಅದಕ್ಕಾಗಿಯೇ ಮಧ್ಯಾವಧಿ ಬಜೆಟ್, ಅಂದರೆ ಈ ಅಧಿವೇಶನದ ಬಳಿಕ ಬಜೆಟ್ ಮಂಡನೆ ಆಗಲಿಕ್ಕಿದೆ. ಆ ಬಜೆಟನ್ನು ಮೇಲೆ ಕೆಳಗೆ ಮಾಡುವ ಪ್ರಕ್ರಿಯೆ ಆರಂಭವಾಗಿದೆ. ಬಜೆಟ್ನಲ್ಲಿ ಮಂಡನೆ ಆಗುವ ಎಲ್ಲ ಖಾತೆ ಮತ್ತು ಎಲ್ಲ ಯೋಜನೆಗಳಲ್ಲೂ ನಮಗೆ ಸಿಂಹ ಪಾಲು ಬೇಕು, ದೊಡ್ಡ ಪಾಲು ಬೇಕು. ಅದು ಮಾತ್ರವಲ್ಲ, ನಮ್ಮ ರಾಜ್ಯ ಸರ್ಕಾರಕ್ಕೆ ವಿಶೇಷ ಆದ್ಯತೆ ನೀಡಿ ಹಣ ಮೀಸಲಿಡಬೇಕು. ಇದು ಒಪ್ಪಿತವಾದರೆ ಮಾತ್ರ ಸರ್ಕಾರ ನಡೆಯುತ್ತದೆ. ಏಕೆಂದರೆ ಬಿಹಾರ ಬಡ ರಾಜ್ಯವಾಗಿದೆ, ಆಂಧ್ರ ಪ್ರದೇಶ ದಿವಾಳಿಯಾಗಿದೆ. ಚಂದ್ರಬಾಬು ನಾಯ್ಡು ಒಬ್ಬ ಮಹತ್ವಾಕಾಂಕ್ಷಿ ವ್ಯಕ್ತಿ, ವಿಶಿಷ್ಟವಾಗಿ ರಾಜ್ಯ ಕಟ್ಟುವ ಗುರಿಯನ್ನು ಹೊಂದಿರುವವರು. I T hub ಎನಿಸಿದ್ದ ಬೆಂಗಳೂರನ್ನು ಮೀರಿ ಹೈದರಾಬಾದನ್ನು ಸೈಬರಾಬಾದ್ ಆಗಿ ಪರಿವರ್ತಿಸಿದ ಶ್ರೇಯ ಅವರದು. ಈಗ ಒಂದು ಲಕ್ಷ ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಮರಾವತಿ ನಗರವನ್ನು ರಾಜಧಾನಿಯಾಗಿ ರೂಪಿಸ್ತಾ ಇದ್ದಾರೆ. ಅದಕ್ಕೆ ಹಣ ಹೊಂದಿಸಿಕೊಡಲಿಲ್ಲ ಎಂಬ ಕಾರಣಕ್ಕೆ ಈ ಹಿಂದೆ ಎನ್ ಡಿ ಎ ಮೈತ್ರಿಕೂಟವನ್ನು ತ್ಯಜಿಸಿ ಬಂದವರು ಚಂದ್ರಬಾಬು ನಾಯ್ಡು. ಆಗ bjp ಗೆ ಸ್ವಂತ ಬಲದ ಬಹುಮತವಿತ್ತು, ಹೋದರೆ ಹೋಗಲಿ ಅಂತ ಸುಮ್ಮನಿತ್ತು. ಆದರೆ ಈಗಿನ ಪರಿಸ್ಥಿತಿ ಹಾಗಿಲ್ಲ. ಆದರೆ modi ಸರ್ಕಾರದ ತಿಜೋರಿ ಖಾಲಿಯಾಗಿದೆ. ಹಾಗಾದರೆ ಮಾಡೋದೇನು? ದೇಶವೀಗ ಮೂರು ಟ್ರಿಲಿಯನ್ ಡಾಲರ್ ಸಾಲದಲ್ಲಿ ಇದೆ. ಇಷ್ಟು ಸಾಲವಿದ್ದು ನಾವು ಐದು ಟ್ರಿಲಿಯನ್ ಡಾಲರ್ ಎಕಾನಮಿ ಮಾಡುತ್ತೇವೆ ಎಂದು ಹೇಳುವ ಜನ ಈಗ ಆಡಳಿತದಲ್ಲಿದ್ದಾರೆ. ಈಗ ಕೇಂದ್ರಕ್ಕೆ ಬರುತ್ತಿರುವ ಆದಾಯ ಎಷ್ಟು ಅಂದರೆ ಮುನ್ನೂರ ಮೂವತ್ತು ಬಿಲಿಯನ್ ಡಾಲರ್ ಮಾತ್ರ. ಹಾಗಾದರೆ ಖರ್ಚು ಎಷ್ಟಿದೆ? ಅದರ ಡಬಲ್, ಅಂದರೆ ಐದುನೂರ ನಲವತ್ತು ಬಿಲಿಯನ್ ಡಾಲರ್. ಈಗ ನಿರುದ್ಯೋಗದ ಸಮಸ್ಯೆ ಇದೆಯಲ್ಲ, ಅದು ಶೇಕಡ ಏಳು ಪಾಯಿಂಟ್ ಆರರಷ್ಟಲ್ಲಿದೆ. ಹದಿನೆಂಟರಿಂದ ಇಪ್ಪತ್ತೊಂದರೊಳಗಿನ ಯುವಕರಲ್ಲಿ ಶೇಕಡ ಹನ್ನೆರಡು ಪಾಯಿಂಟ್ ಒಂಬತ್ತರಷ್ಟು ನಿರುದ್ಯೋಗಿಗಳಿದ್ದಾರೆ. ಅಂದರೆ ಒಂದು ನೂರು ಜನರಲ್ಲಿ ಪೂರ್ಣ ಪ್ರಮಾಣದ ನಿರುದ್ಯೋಗಿಗಳು ಹನ್ನೆರಡು ಜನ ಸಿಗ್ತಾರೆ ನಮಗೆ ಅಂತ. ಒಟ್ಟು ಜನಸಂಖ್ಯೆ ಶೇಕಡ ಎಂಬತ್ತೆರಡು ಮಂದಿ ಬಡತನ ರೇಖೆಗಿಂತ ಕೆಳಗಿದ್ದಾರೆ. ಇದರಲ್ಲಿ ನಲವತ್ನಾಲ್ಕು ಶೇಕಡ ಮಂದಿ ಎರಡು ಹೊತ್ತಿನ ಊಟ ಸಿಕ್ಕರೆ ಸಾಕು ಅನ್ನುವಂಥ ಪರಿಸ್ಥಿತಿಯಲ್ಲಿದ್ದಾರೆ. ದೇಶದ ಪರಿಸ್ಥಿತಿ ಹೀಗಿರುವಾಗಲೂ ಚಂದ್ರಬಾಬು ನಾಯ್ಡುರವರಿಗೆ ಮತ್ತು ನಿತೀಶ್ ಕುಮಾರ್ ಅವರಿಗೆ ಲಕ್ಷ ಲಕ್ಷ ಕೋಟಿ ಕೋಟಿ ಅನುದಾನ ಬೇಕು. ಇಂತಹ ಸ್ಥಿತಿಯಲ್ಲಿ modi ಮ್ಯಾಜಿಕ್ ನಡೆಯುವ ಯಾವ ಸಾಧ್ಯತೆಯೂ ಇಲ್ಲ. modi ಎಲ್ಲ ಕಡೆಯಿಂದಲೂ ಸಂಕಷ್ಟದಲ್ಲಿದ್ದಾರೆ. ಅವರದೇ ಪಕ್ಷದಲ್ಲಿ ಅವರ ವಿರುದ್ಧ ಬಂಡಾಯದ ಧ್ವನಿ ಇದೆ. RSS ನಿಂದಲೂ ಕೂಡ ಅಸಮಾಧಾನದ ಮಾತುಗಳು ಕೇಳಿ ಬರ್ತಾ ಇವೆ. ಕಳೆದ ಹತ್ತು ವರ್ಷಗಳಲ್ಲಿ ಅತಿ ಮಜಬೂತಾದ ವಿಪಕ್ಷವೂ ಇವರನ್ನು ಕಾಡಲಿಕ್ಕೆ ಸಿದ್ಧವಾಗಿದೆ.
modi ಸರ್ಕಾರ ನಡೆಯುತ್ತಿರುವುದು ಉರುಗೋಲ ಮೇಲೆ. ಇದು ಕೇವಲ ಉರಗೋಲು ಅಲ್ಲ, ಇದು ಉರಿಯುವ ಕೋಲು ಕೂಡ ಹೌದು. ಅವರ ತಲೆಯ ಮೇಲಿರುವುದು ಮುಳ್ಳಿನ ಕಿರೀಟ. modi ಅಧಿಕಾರದಲ್ಲಿ ಇರಬೇಕೆಂದರೆ ಅದಕ್ಕೆ ಪ್ರತಿದಿನವೂ ಬಾಡಿಗೆ ಸಂದಾಯ ಮಾಡಲೇಬೇಕಾದ ಪರಿಸ್ಥಿತಿ ಇದೆ. ಚಂದ್ರಬಾಬು ನಾಯ್ಡು ಅಥವಾ ನಿತೀಶ್ ಕುಮಾರ್ ಇವರಿಗೆ ಒಂದಲ್ಲ, ಎರಡಲ್ಲ, ನೂರಲ್ಲ, ಸಾವಿರ ಸಾವಿರ ಕೋಟಿಯೂ ಅಲ್ಲ, ಲಕ್ಷ ಲಕ್ಷ ಕೋಟಿಗಳ ಲೆಕ್ಕದಲ್ಲಿ ಹಣ ಸಂದಾಯ ಮಾಡಬೇಕಾಗ್ತದೆ. ಅವರೇನು ಅದನ್ನು ಸ್ವಂತಕ್ಕಾಗಿ ಕೇಳ್ತಾ ಇಲ್ಲ, ತಮ್ಮ ರಾಜ್ಯದ ಅಭಿವೃದ್ಧಿಗೆ, ತಮ್ಮ ರಾಜ್ಯದ ಜನತೆಗೆ. ಆದರೆ ಇವರಿಗೆ ಮಾತ್ರ ಕೊಡಲಾಗ್ತದಾ ಅಂತ ಪ್ರಶ್ನೆ ಬರ್ತದೆ. ಎಲ್ಲ ರಾಜ್ಯಗಳಿಗೂ ಕೊಡಬೇಕು, ಎಲ್ಲವನ್ನೂ ಇವರೇ ಕಿತ್ತುಕೊಂಡು ಹೋದರೆ ಉಳಿದ ರಾಜ್ಯದವರು ಸುಮ್ಮನೆ ಇರ್ತಾರಾ? ಹಾಗೆಂದು ಇವರು ಕೇಳುತ್ತಿರುವುದರಲ್ಲಿ ನ್ಯಾಯ ಇಲ್ಲ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಯಾಕಂದರೆ ಗುಜರಾತ್ಗೆ ಬಗೆದು ಬಗೆದು ಕೊಡುವ ಸಾಧ್ಯತೆ ಇದೆ ಅಂತಾದರೆ ನಮಗೆ ಯಾಕಿಲ್ಲ ಎಂಬ ಪ್ರಶ್ನೆ ಅವರದು. ಹೀಗಂತ ಮುಲಾಜಿಲ್ಲದಂತೆ ಕೇಳ್ತಾ ಇದ್ದಾರೆ ಚಂದ್ರಬಾಬು ನಾಯ್ಡು. ಗುಜರಾತ್ನಲ್ಲಿ ಮುಂಬೈಗೆ ಸೆಡ್ಡು ಹೊಡೆಯುವಂತಹ ಫೈನಾನ್ಸಿಯಲ್ ಕ್ಯಾಪಿಟಲನ್ನು ಕಟ್ಟಲಾಗ್ತಾ ಇದೆ. ಅದು ಸಾಧ್ಯ ಅಂತಾದರೆ ಚಂದ್ರಬಾಬು ನಾಯ್ಡು ಕೇಳುತ್ತಿರುವುದರಲ್ಲಿ ತಪ್ಪೇನಿದೆ? ಅವರು ಜನರಿಗೆ ಹೇಳಿದ್ದಾರೆ, ಅದನ್ನು ಕೊಡಲು ಬದ್ಧತೆಯನ್ನು ಪ್ರಕಟಿಸ್ತಾ ಇದ್ದಾರೆ. ಇದಕ್ಕಾಗಿ modi ಪ್ರತಿದಿನ ಕುರ್ಚಿಯ ಕಿಮ್ಮತ್ತು ಕೊಡಲೇಬೇಕಾಗುತ್ತದೆ. ಇಷ್ಟು ದಿನ ಗುಜರಾತ್ಗೆ ಕೊಟ್ಟದ್ದು ಸಾಕು, ಇನ್ನು ನಮ್ಮ ಸರದಿ ನಮಗೆ ಕೊಡಿ, ನಮ್ಮತ್ತ ಗಮನ ಹರಿಸಿ ಅಂತ ಕಡ್ಡಿ ಮುರಿದಂತೆ ಹೇಳ್ತಾ ಇದ್ದಾರೆ ಚಂದ್ರಬಾಬು ನಾಯ್ಡು. ಇದೇ ಕಾರಣಕ್ಕಾಗಿ ಮಧ್ಯಾವಧಿ ಬಜೆಟನ್ನು ತಿರುವು ಮುರುವು ಮಾಡುವ ಕೆಲಸದಲ್ಲಿ ಅಧಿಕಾರಿಗಳ ದೊಡ್ಡ ತಂಡವೇ ತಲ್ಲೀನವಾಗಿದೆ. ಚಂದ್ರಬಾಬು ನಾಯ್ಡು ಪಾಲಿಗೆ modi ಈಗ ಹಣ ಪಡೆಯುವ ಎ ಟಿ ಎಂ. ಇದೇ ಭಯದಿಂದ ಸಿದ್ಧ ಬಜೆಟನ್ನು ಬದಲಿಸುವ ಪ್ರಕ್ರಿಯೆಗೆ ಚಾಲನೆ ನೀಡಲಾಗಿದೆ. ಇದು ನಾವು ಹೇಳ್ತಾ ಇರೋದಲ್ಲ, ದೇಶದ ಪ್ರತಿಷ್ಠಿತ ಎಕಾನಮಿಕ್ಸ್ ಟೈಮ್ಸ್ ಪತ್ರಿಕೆಯಲ್ಲಿ ಪ್ರಕಟಗೊಂಡ ಹೆಡ್ಲೈನ್ಸ್. ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅವರಿಗೆ ಹಣ ಹೊಂದಿಸಲು ಬಜೆಟನ್ನು ಏರುಪೇರು ಮಾಡಲಾಗ್ತಾ ಇದೆ, ಅದಕ್ಕಾಗಿ ಅಧಿಕಾರಿಗಳ ತಂಡವನ್ನೇ ಬಿಡಲಾಗಿದೆ, ಹೀಗೆಂದು ಎಕಾನಮಿಕ್ಸ್ ಟೈಮ್ಸ್ ಬರೆದಿದೆ. ಎರಡು ಸಾವಿರದ ಹದಿನೈದರಲ್ಲಿ ಬಿಹಾರಕ್ಕೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ಕೊಡುವ ವಾಗ್ದಾನವನ್ನು modi ಮಾಡಿದ್ದರು. ಆದರೆ ಕೊಟ್ಟಿದ್ದೇನು? ಏನೂ ಇಲ್ಲ. ಇದೇ ಕೋಪದಿಂದ ಆಗ Nitish Kumar N D A ಸಾಂಗತ್ಯವನ್ನು, ಅಂದರೆ ಮೋದಿಯವರನ್ನೇ ತೊರೆದು ಹೋಗಿದ್ದರು. ಆದರೆ ಈ ಬಾರಿ ಅದು ಕೊಡಲೇಬೇಕಾದ ಅನಿವಾರ್ಯತೆ ಇದೆ. ಇಲ್ಲದೇ ಇದ್ದರೆ ನಿತೀಶ್ ಕುಮಾರ್ ಮೋದಿಗೆ ತಾವು ಕೊಟ್ಟ ಉರುಗೋಲನ್ನು ಕಸಿದುಕೊಂಡು ಹೋಗಬಹುದು. ಹತ್ತಾರು ಯೂನಿವರ್ಸಿಟಿಗಳು, ಮೆಟ್ರೋ ರೈಲು, ಅಗಲದ ರಸ್ತೆಗಳು, ಲಕ್ಷ ಲಕ್ಷ ಉದ್ಯೋಗದ ಭರವಸೆಯನ್ನು ನಿತೀಶ್ ಕುಮಾರ್ ಕೊಟ್ಟಿದ್ದಾರೆ ಬಿಹಾರದ ಜನರಿಗೆ. ಅದನ್ನು ಈಡೇರಿಸಲೇಬೇಕು, ಅದಕ್ಕೆ ಹಣ ಹೊಂದಿಸಲೇಬೇಕು. ಸ್ಪೀಕರ್ ಯಾರು ಬೇಕಾದರೂ ಆಗಲಿ, ಕೇಂದ್ರದಲ್ಲಿ ಯಾವ ಖಾತೆ ಕೊಡ್ತೀರೋ ಇಲ್ವೋ ಆ ವಿಷಯಗಳೇ ನಮಗೆ ಬೇಕಾಗಿಲ್ಲ. ಗೋಣಿ ಗೋಣಿ ತುಂಬಿದ ಹಣ ಬೇಕಾಗಿದೆ. ಅದು ಇದು ಅತ್ಯಂತ ಭಯಾನಕ ಸನ್ನಿವೇಶ. ಎಲ್ಲ ರಾಜ್ಯಗಳು ಸಾಲಗಳಲ್ಲಿ ಮುಳುಗಿವೆ, ಎಲ್ಲವೂ ತಮ್ಮ ಪಾಲಿನ ಜಿ ಎಸ್ ಟಿ ಕೊಡಿ ಎಂದು ಕೇಳ್ತಾ ಇವೆ. ಮಧ್ಯಪ್ರದೇಶದಲ್ಲಿ ನೌಕರರ ಸಂಬಳಕ್ಕಾಗಿ ಪ್ರತಿ ತಿಂಗಳು ಸಾಲ ಮಾಡಬೇಕಾದ ಪರಿಸ್ಥಿತಿ ಇದೆ. ಪಂಜಾಬ್ ಕೂಡ ಇದಕ್ಕಿಂತ ಭಿನ್ನವಿಲ್ಲ. ಹೀಗಿರುವಾಗ ಇವೆರಡೇ ರಾಜ್ಯಗಳಿಗೆ ಎಲ್ಲವೂ ಕೊಡ್ತಾ ಹೋದರೆ, ಹೌದು, modi ಸರ್ಕಾರ ಇದನ್ನು ಹೇಗೆ ನಿಭಾಯಿಸ್ತದೆ? ಎಲ್ಲಿಯವರೆಗೆ ನಿಭಾಯಿಸ್ತದೆ? ಅಲ್ಲಿಯವರೆಗೆ ಸರ್ಕಾರ.